beekanahalli ಮುರಾರ್ಜಿ ವಸತಿ ಶಾಲೆಯಲ್ಲಿ ನಡೆದಿರುವ ಘಟನೆಗೆ ಸಂಬಂಧಿಸಿದಂತೆ ಶಾಲಾ ನಿರ್ವಹಣಾ ಸಮಿತಿ ಎಂಬ ಹೆಸರೇ ಇಲ್ಲದ ಸಮಿತಿಯು ನಿರಾಧಾರವಾಗಿ ಆರೋಪ ಮಾಡಿದ್ದು ದಲಿತ ಸಂಘರ್ಷ ಸಮಿತಿ ಖಂಡಿಸುತ್ತದೆ ಎಂದು ಪತ್ರಿಕಾಗೋಷ್ಠಿಯಲ್ಲಿ ದಲಿತ ಸಂಘರ್ಷ ಸಮಿತಿಯ ಅಧ್ಯಕ್ಷರಾದ marle annaiah ಮಾತನಾಡಿದರು.
ದಿನಾಂಕ 17/5/1 2025ರಂದು ಒಂದು ನಮ್ಮ ವಿರುದ್ಧ ಒಂದು ನಿರ್ವಹಣಾ ಸಮಿತಿ ಅಂತೇಳಿ ಪತ್ರಿಕಾಗೋಷ್ಠಿ ಮಾಡಿದ್ದಾರೆ. ಆ ವಿಷಯವನ್ನು ಖಂಡಿಸ್ತಾ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಸಮಾಜ ಕಲ್ಯಾಣ ಇಲಾಖೆಯಿಂದ ನಡೀತಕ್ಕ 24 ಮೊರಾರ್ಜಿ ಶಾಲೆಗಳಿದೆ. 9 BCM ಇಲಾಖೆಯಿಂದ ನಡೀತಕ್ಕಂಥ 9 ಮೊರಾರ್ಜಿ ಶಾಲೆಗಳಿದೆ. STಯಿಂದ ನಡೀತಕ್ಕಂಥ 2 ಮೊರಾರ್ಜಿ ಶಾಲೆ ಇದೆ. ಒಂದು ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ನಡೀತಿರೋ ಒಂದು ಮೊರಾರ್ಜಿ ಇದೆ. ಇಷ್ಟು ಮೊರಾರ್ಜಿಗಳಿದೆ. ಇಷ್ಟು ಮೊರಾರ್ಜಿಗಳಲ್ಲೂ ಯಾವುದೇ ಶಾಲೆಯಲ್ಲಿ ಒಂದು ನಿರ್ವಹಣಾ ಸಮಿತಿ ಅಂತಿಲ್ಲ. ನಿರ್ವಹಣಾ ಸಮಿತಿ ಅನ್ನೋದೇ ಕಾನೂನುಬದ್ಧ ಸಂಸ್ಥೆ ಅಲ್ಲ ಅದು. ನಿರ್ವಹಣಾ ಸಮಿತಿಯ ಅವಶ್ಯಕತೆಯೇ ಇಲ್ಲ. ಆದರೆ ಆ ಮೊರಾರ್ಜಿ ಶಾಲೆಯಲ್ಲಿ ಶಿಕ್ಷಕ ಮತ್ತು ಪೋಷಕರ ಸಮಿತಿ ಅಂತಿದೆ. ಆ ಶಿಕ್ಷಕರ ಪೋಷಕರ ಸಮಿತಿ ಏನಪ್ಪ ಅಂದರೆ, ಮಕ್ಕಳಿಗೆ ಊಟ ಕೊಡ್ತಿದ್ದಾರಾ, ನಮ್ಮ ಮಕ್ಕಳು ಯೋಗಕ್ಷೇಮ ಇದ್ದಾರಾ, ಮಕ್ಕಳು ಶಾಲೆಯಲ್ಲಿ ಪಾಠ ಮಾಡ್ತಾರ ನೋಡೋದು ಮಾತ್ರ ಅವ್ರಿಗೆ ಜವಾಬ್ದಾರಿ.
ನಮಗೆ ಅಡುಗೆ ಕೆಲಸದಿಂದ ತೆಗೆದು ಹಾಕಿದ್ದಾರೆಂದು ಅರ್ಪಿತಾರವರು 8/1/2025ರಂದು ದೂರು ನೀಡಿದ್ದು, ಆ ವಿಷಯವಾಗಿ ನಾವು ಶಾಲೆಗೆ ಭೇಟಿ ನೀಡಿದ್ದು, ಇದು ಚರ್ಚಿಸುವಾಗ ಅವರು ನಮಗೆ ನಿಂದಿಸಿ ಸಿಬ್ಬಂದಿಯಿಂದ ಹಲ್ಲೆ ಮಾಡಿಸಿದ್ದು, ನಾವುಗಳು ಆ ಗಲಾಟೆಯನ್ನು ಬಿಡಿಸಿರುತ್ತೇವೆ. ದೊಡ್ಡ ಕುರುಬರಹಳ್ಳಿಯ ಮಠದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ರಾಜೇಶ್ ಎಂಬ ವ್ಯಕ್ತಿ ಸಿಸಿಟಿವಿ ಫುಟೇಜನ್ನು ನಾವೇ ಅವರಿಗೆ ಹಲ್ಲೆ ಮಾಡಿರುವಂತೆ ಎಡಿಟ್ ಮಾಡಿ ಪತ್ರಿಕಾಗೋಷ್ಠಿಯಲ್ಲಿ ಪ್ರದರ್ಶಿಸಿದ್ದಾರೆ. ನೈಜ ವಿಡಿಯೋ ಎಡಿಟ್ ಮಾಡಿರುವ ಇವರ ಮೇಲೆ ಕ್ರಮ ಕೈಗೊಳ್ಳಬೇಕು ಎಂದು ಮಾತನಾಡಿದರು.
ಅವರು ಇವತ್ತು ನಮ್ಮ ವಿರುದ್ಧವಾಗಿ ದೂರು ನೀಡಿ ಪತ್ರಿಕಾಗೋಷ್ಠಿ ಮಾಡಿದ್ದಾರೆ. ನಾವು ಅತಿಕ್ರಮಣ ಪ್ರವೇಶ ಮಾಡಿದ್ದೀವಿ ಅಂದರೆ ಅದು ಸಮಾಜ ಕಲ್ಯಾಣ ಇಲಾಖೆಯಿಂದ ನಡೀತಿರ್ತಕ್ಕಂಥ ಸರ್ಕಾರಿ ಶಾಲೆ, ಅದು ಮೊರಾರ್ಜಿ ಶಾಲೆ. ಅಲ್ಲಿ 100ಕ್ಕೆ 75 ಮಕ್ಕಳು SC ST ಮಕ್ಕಳು ಇರಬೇಕು, ನೀನು 25 ಮಕ್ಕಳು ಜನರಲ್ ಮಕ್ಕಳು ಇರಬೇಕು. ಅದೇ BCM ಅಲ್ಲಿ 75 ಮಕ್ಕಳು OBC ಇರ್ತಾರೆ, 25 ಮಕ್ಕಳು SC ST ಇರ್ತಾರೆ. ಅಲ್ಪಸಂಖ್ಯಾತರಲ್ಲಿ 75 ಅವ್ರು ಇರ್ತಾರೆ, 25 ಇತರರು ಇರ್ತಾರೆ. ಅಂಥ ಶಾಲೆ ಅದು ಸಮಾಜ ಕಲ್ಯಾಣ ಇಲಾಖೆದು, ನಮ್ಮ ಇಲಾಖೆದು. ನಾವು ಅಲ್ಲಿ ಅತಿಕ್ರಮಣ ಪ್ರವೇಶ ಮಾಡಿಲ್ಲ. ನಾವು ಪ್ರಿನ್ಸಿಪಾಲ್ ಶಾಲಾ ಆವರಣದಲ್ಲಿ ಶಾಲಾ ಸಮಯದಲ್ಲೇ ನಾವು ಪ್ರಿನ್ಸಿಪಾಲ್ ಕಚೇರಿಗೆ ಹೋಗಿದ್ದೀವಿ. ಮತ್ತು ನಾವು ಅತಿಕ್ರಮವಾಗಿ ನಾವೇನು ಅಡುಗೆ ಮಾಡಿರ್ತಕ್ಕೆ ಅಡುಗೆ ಹಾಸ್ಟೆಲ್ಗೆ ಅಥವಾ ಮಕ್ಕಳನ್ನ ವಿಚಾರ ಮಾಡೋಕ್ಕೆ ಹೋಗಿಲ್ಲ. ನಾವು ಒಂದು ಸಮಸ್ಯೆ ಇತ್ತು. ಅರ್ಪಿತ ನಮಗೆ ದೂರು ಕೊಟ್ಟಿದ್ರು 8ನೇ ತಾರೀಕು. ಆ 8ನೇ ತಾರೀಕು ದೂರಿನ ಮೇಲೆ ನಾವು ವಿಚಾರ ಮಾಡೋಕ್ಕಂತ ಅಲ್ಲಿ ಹೋಗಿದ್ದೀವಿ.
ಹೋಗಿ ನಾವು ಸುಮಾರು 2 ಗಂಟೆಗಳ ಕಾಲ ಚರ್ಚೆ ಮಾಡಿದ್ದೀವಿ ಸಮಸ್ಯೆಗಳ ಬಗ್ಗೆ. ಅವರು ವಿಡಿಯೋನ ಎಡಿಟ್ ಮಾಡಿ ನಾವೇ ಹೊಡೆದು ಅಂತ ವಿಡಿಯೋನ ಎಲ್ಲ ಕಡೆ ಬಿಂಬಿಸ್ತಾ ಇದ್ದಾರೆ. ಅದನ್ನು ನಾವು ತೀವ್ರ ಖಂಡಿಸ್ತೀವಿ. ಯಾಕೆಂದರೆ ನಾವು ನಮ್ಮ 40 45 ವರ್ಷದ ಇತಿಹಾಸದಲ್ಲಿ ದಲಿತ ಸಂಘರ್ಷ ಸಮಿತಿ ಎಲ್ಲೂ ಹೊಡೆದಾಡಿಲ್ಲ, ಎಲ್ಲೂ ಕೇಸ್ ಹಾಕ್ಸ್ಕೊಂಡಿಲ್ಲ. ನಾವೆಲ್ಲೂ ಸಾಮಾಜಿಕ ನ್ಯಾಯಕ್ಕಾಗಿ ಹೋರಾಟ ಮಾಡಿರೋದು. ಯಾರೋ ಬಂದು ಏನೂ ಗೊತ್ತಿಲ್ಲದಿದ್ದರು ಬಂದು ನಮ್ಮ ವಿರುದ್ಧ ಇಲ್ಲ ಸಲ್ಲದ ಆರೋಪ ಮಾಡಿದ್ದಾರೆ. ಆದರೆ ಅಲ್ಲಿ 100ಕ್ಕೆ 75 ಮಕ್ಕಳು SC ST ಮಕ್ಕಳಿದ್ದಾರೆ. ಒಬ್ಬ ಒಬ್ಬ SC ST ಪೋಷಕ ಅವತ್ತಿನ ಪತ್ರಿಕಾಗೋಷ್ಠಿಗೆ ಬಂದಿಲ್ಲ. ಒಂದೇ ಒಂದು ಸಮುದಾಯ, ಯಾರು ಪ್ರಿನ್ಸಿಪಾಲ್ ಯಾವ ಸಮುದಾಯ ಇದ್ದಾರೆ ಆ ಸಮುದಾಯದವರು ಮಾತ್ರ ಬಂದು ಇಲ್ಲಿ ಪತ್ರಿಕಾಗೋಷ್ಠಿ ಮಾಡೋದು. 2 OBC ಅವ್ರು ಬಂದಿದ್ದಾರೆ, ಬಿಟ್ಟರೆ ಯಾರು ಬಂದಿಲ್ಲ. ಅದು OBC ಅವರು ಈ ರೀತಿ ಪ್ರೆಸ್ ಮೀಟ್ ಮಾಡಿರೋದನ್ನ ನಾವು ಭಾಳ ತೀವ್ರ ಖಂಡಿಸ್ತೀವಿ. ಯಾಕೆಂತಂದರೆ ಅವರಿಗೆ ಮಾಹಿತಿ ಕೊರತೆ ಇದೆ. ಅವರಿಗೆ ನಿರ್ವಹಣಾ ಸಮಿತಿ ಅವ್ರದ್ದಲ್ಲ ಸಮಿತಿ, ಅದು ಯಾರು ಯಾಕೆ ಮಾಡಿದ್ರು ಅಂತ ಗೊತ್ತಿಲ್ಲ. ಶಾಲಾ ಇದಕ್ಕೆ ಮಾತ್ರ ಪೋಷಕರು, ಇದಕ್ಕೆ ಮಾತ್ರ ಪೋಷಕರ ಸಮಿತಿ ಇರೋದು. ಈಗ ಇಡೀ DD ಇನ್ಸ್ಪೆಕ್ಷನ್ಗೆ ಹೋಗಿದ್ದಾರೆ, ಇನ್ಸ್ಪೆಕ್ಟರ್ ಇನ್ಸ್ಪೆಕ್ಷನ್ಗೆ ಹೋಗಿದ್ದಾರೆ. ಅಲ್ಲಿ ಹೋದಾಗಲೆಲ್ಲ ಅದನ್ನೇ ಹೇಳೋದು, ಇವ್ರಿಗೆ ಏನ್ರಿ ಕೆಲಸ, ಇವ್ರದ್ದು ಏನು ಜವಾಬ್ದಾರಿ ಅಂತ. ಹಾಗಾಗಿ ಅದು ನಿರ್ವಹಣಾ ಸಮಿತಿ ಅನ್ನೋದೇ ಸುಳ್ಳು. ಆ ಸುಳ್ಳು ಹೆಸರಲ್ಲಿ ನಮ್ಮ ಮೇಲೆ ಇಲ್ಲ ಸಲ್ಲದ ಆರೋಪ ಮಾಡಿದ್ದಾರೆ. ಅದನ್ನು ನಾವು ತೀವ್ರ ಖಂಡಿಸ್ತಿದ್ದೀವಿ.
ಅರ್ಪಿತಾ ಮಾತನಾಡಿ, ಶಾಲೆಯಲ್ಲಿ ಅಡುಗೆ ಸಿಬ್ಬಂದಿ ಹಾಗೂ ಸ್ವಚ್ಛತಾ ಸಿಬ್ಬಂದಿಯ ನಡುವೆ ಅನೈತಿಕ ಸಂಬಂಧವಿದ್ದು ಇದರ ಬಗ್ಗೆ ನಾನು ನನ್ನ ಗಂಡನಿಗೆ ಹೇಳಿದಾಗ ಅವರು ಗಲಾಟೆ ಮಾಡಿದ್ದರಿಂದ ನಾನು ರಜೆ ಮೇಲೆ ತೆರಳಿದ್ದು, ಈಗ ನನ್ನನ್ನು ಪುನರ್ ಕೆಲಸಕ್ಕೆ ಸೇರಿಸಿಕೊಳ್ಳುವಂತೆ ಕೋರಿದರು. ಪ್ರಾಂಶುಪಾಲರು ನನಗೆ ಕೆಲಸ ಮಾಡಲು ಅವಕಾಶ ನೀಡದಂತೆ ನಿಂದಿಸಿದ್ದಾರೆ. ಕೂಡಲೇ ನನಗೆ ಕೆಲಸ ನೀಡಬೇಕು ಎಂದು ಮಾತನಾಡಿದರು.
ಕುತ್ಕೊಂಡು ಹೇಳು
ಕುತ್ಕೊಂಡೆ ಮಾತಾಡಿ.
ಸರ್, ಅವತ್ತು 8ನೇ ತಾರೀಕಿಗೆ ನಾನು ಇವ್ರ ಹತ್ರ ಹೋಗಿ ದೂರು ನೀಡಿದೆ. ಈ ಥರ ಹಾಸ್ಟೆಲಲ್ಲಿ ಅನೈತಿಕ ಸಂಬಂಧ ನಡೀತಾ ಇದೆ ಅಂತ ಹೇಳಿ, ಈ ಥರ ಪ್ರಿನ್ಸಿಪಲ್ ನನಗೆ ಬೇರೆ ಬೇರೆ ಥರ ಎಲ್ಲ ಕೆಟ್ಟ ಪದ ಎಲ್ಲ ಯೂಸ್ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ನಾನು ಇವ್ರ ಹತ್ರ ಹೋಗಿ ಮತ್ತು ಕೆಲಸ ತೊಗೊಳ್ತಾ ಇರಲಿಲ್ಲ ಅವ್ರು ನನ್ನನ್ನು. ಅವರು ನನಗೆ ಒಂದು ಸ್ವಲ್ಪ ದಿನ ಮನೆಗೆ ಹೋಗ್ಬಿಟ್ಟು ಬಾ ಅಂತ ಹೇಳಿ ಕಳಿಸಿದ್ರು ಅಷ್ಟೇ. ಅವರು ಸ್ವಲ್ಪ ನನ್ನ ಪರ್ಸ್ನಲ್ ಪ್ರಾಬ್ಲಮ್ ಇತ್ತು ನಂದು, ನನ್ನ ಹಸ್ಬೆಂಡ್ ಜಗಳ ಆಯ್ತು ಅಂತ.
ಪ್ರಿನ್ಸಿಪಾಲ್ ಏನು?
ಮಧುಸೂದನ್ ಅಂತ.
ಮಧುಸೂದನ್ ಅಂತ. ಕೆಲಸ ತಗೊಳ್ಳಿ ಅಂತ ನಾನು ಒಂದು 2 ತಿಂಗಳ ಹಿಂದೆ ಕಾಲ್ ಮಾಡಿದೆ. ಸರ್, ನಾನು ಡ್ಯೂಟಿಗೆ ಬರಲ್ಲ ಅಂತ ಕೇಳಿದ್ದಕ್ಕೆ ಅವ್ರು ಹೇಳಿದ್ರು, ನಾನು ಏನು ಕಮಿಟಿನ ಕೇಳಬೇಕು ಮತ್ತು ಏನು ಯಾರನ್ನೋ ಕೇಳಬೇಕಂತ ಹೇಳಿದ್ರು. ಅದಕ್ಕೆ ನಾನು ಸರಿ ಅಂತ ಸುಮ್ಮನೆ ಆದೆ. ಏಜೆನ್ಸಿ ಅವ್ರು ಕೇಳಬೇಕಂತ ಹೇಳಿದ್ರು, ಸುಮ್ಮನೆ ಆದೆ. ಮತ್ತು ಮೊನ್ನೆ 8ನೇ ತಾರೀಕಿಗೆ ಅಷ್ಟು ನಾನು ಕಾಲ್ ಮಾಡಿ ಕೇಳಿದಾಗಲೂ ಫೋನ್ ಮಾಡಿದ್ರೆ ಫೋನ್ ರಿಸೀವ್ ಮಾಡ್ತಾ ಇರಲಿಲ್ಲ, ಸುಮ್ಮನೆ ಆದೆ. 13ನೇ ತಾರೀಕಿಗೆ ಬಂದ್ಬಿಟ್ಟು ಸರ್ ನಾನು ಡ್ಯೂಟಿ ಜಾಯ್ನ್ ಆಗಲ್ಲ ಅಂತ ಕೇಳಿದ್ದಕ್ಕೆ ಅವ್ರು ಹೇಳಿದ್ರು, ಪೇರೆಂಟ್ಸ್ ಕೇಳಬೇಕು ಮತ್ತು ಅವ್ರ ಕಮಿಟಿ ಮೀಟಿಗೆ ಯಾರನ್ನೋ ಕೇಳಬೇಕು ಅಂತ ಹೇಳಿದ್ರು. ನಾನು ಸೀದಾ ನಮ್ಮ ಸಂಘದ ಹತ್ರ ಹೋಗಿ ಕಂಪ್ಲೇಂಟ್ ಮಾಡಿದೆ. ಬನ್ನಿ ಸರ್, ನನಗೆ ಎಂಥದ್ದು ಕೆಲಸ ತೊಗೊಳ್ತಾ ಇಲ್ಲ ಅಂತ ಹೇಳಿದ್ದಕ್ಕೆ ಇವರೆಲ್ಲರೂ ಬಂದು ಅಲ್ಲಿ ಕೇಳಿದ್ರು. ಅಲ್ಲಿ ಕುತ್ಕೊಂಡು ಹೋಗಿ ನಾವು ಒಂದು 2 ಗಂಟೆಗೇನೋ ಹೋದ್ವಿ ಅಲ್ಲಿ ಹಾಸ್ಟೆಲ್ ಹತ್ರ ಹೋಗಿ ಕೇಳ್ತಾ ಇದ್ವಿ, ಹಿಂಗೆ ಮಾತಾಡ್ತಾ ಇದ್ವಿ, ಕೆಲ್ಸಕ್ಕೆ ಯಾಕೆ ತೊಗೊಳ್ತಾ ಇಲ್ಲ ಸರ್, ತೊಗೊಳ್ಳಿ ಅಂತ ಅಷ್ಟೇ ಇವ್ರು ಕೇಳ್ತಾ ಇದ್ದಿದ್ದು. ಇವರು ಕುತ್ಕೊಂಡು ಪ್ರಿನ್ಸಿಪಲ್ಸ್ ಅಲ್ಲೇ ಕುತ್ಕೊಂಡು ಮೊಬೈಲಲ್ಲಿ ಮೆಸೇಜ್ ಮಾಡ್ತಾ ವಿದ್ಯಾ ಮತ್ತು ಮಧು ಅನ್ನೋರು ಕರೆದ್ರು. ಕರೆದ್ಬಿಟ್ಟು ಅವರು ಅವ್ರು ಬಂದು ಅಲ್ಲಿ ನಿಂತಿದ್ರು. ಇವರು ಸಡನ್ನಾಗಿ ಒಲೆ ಮಾದಿಗರು ಜಾತಿಯವ್ರು ಕರ್ಕೊಂಬಂದಿದೆ ಜಗಳಕ್ಕಂತ ಏನೋ ಎದ್ರು. ಎದ್ದಿದ್ಕಂತ ತಕ್ಷಣ ಇವರಿಗೆಲ್ಲ ಸಿಟ್ಟು ಬಂದ್ಬಿಡ್ತಂಗೆ ಅಂದ ತಕ್ಷಣ ಬರೀ ಕೆಟ್ಟ ಕೆಟ್ಟ ಪದನೇ ಯೂಸ್ ಮಾಡ್ತಿದ್ರು ಪ್ರಿನ್ಸಿಪಲ್ ಬಾಯಲ್ಲಿ. ಆಮೇಲೆ ಇವ್ರು ಒಬ್ರು ಹೆಣ್ಮಕ್ಳಿಗೆ ಈ ಥರ ಅನ್ಯಾಯ ಆಗ್ತಲ್ಲ ಅಂತ ಹೇಳ್ಬಿಟ್ಟು ಇವ್ರು ನ್ಯಾಯ ಕೇಳಕ್ಕೆ ಬಂದವ್ರ ಮೇಲೆ ಈ ಥರ ಅಪವಾದ ಹೊರಿಸ್ತಿದ್ದಾರೆ. ಇವ್ರು ಸುಮ್ಮನೆ ಎದ್ದಿತ್ಕೊಂಡ್ರಷ್ಟೇ. ಎದ್ದಿದ್ಕೊಂಡ ತಕ್ಷಣ ಆ ಕಡೆಯಿಂದ ಮಧು ಬಂದಿದೆ, ಹೊಡಿಯಕ್ಕೆ ಬಂದರು ಇವರು ಇವರಿಗೆ, ನಮ್ಮ ಹಸ್ಬೆಂಡಿಗೆ. ಆಮೇಲೆ ನಾನು ಅವಳ ಹತ್ರ ಹೋಗಿ ಮಾತಾಡೋಕೆ ಹೋದ್ರೆ ನನ್ನ ಆ ಕಡೆ ಕರ್ಕೊಂಡೋಗಿ ವಿದ್ಯಾ ಬಂದು ನನಗೆ ಎದೆಗೆ ಮತ್ತು ಹೊಟ್ಟೆಗೆಲ್ಲ ಗುದ್ದಿ ತುಂಬ ನೋವಾಯಿತು ನನಗೆ. ಅವರು ಅಲ್ಲೇ ಕುತ್ಕೊಂಡು, ಪ್ರಿನ್ಸಿಪಲ್ಲು ಅಲ್ಲೇ ಕೂತಿದ್ದಾರೆ ಚೇರ್ ಹತ್ರ, ಅವ್ರು ಎದ್ದು ಬರ್ತಾ ಇಲ್ಲ, ಏನು ಅಂತಲೂ ಕೇಳ್ತಾ ಇಲ್ಲ. ಅಲ್ಲೇ ಕೂತ್ಕೊಂಡು ಅವ್ರು ನೋಡ್ತಾ ಇದ್ದಾರೆ ಅಷ್ಟೇ. ಇವರು ನಮ್ಮ ಸಂಘಟನೆ ಕರ್ಕೊಂಡು ಹೋಗಿದ್ರೆ ಇವ್ರಿಗೂ ಬಾಯಿ ಬಂದಂಗೆಲ್ಲ ಬೈತಾ ಇದ್ದಾರೆ. ಸೆಕ್ಯೂರಿಟಿ ಇವ್ರನ್ನ ಆಚೆಗೆ ತಳ್ಳಿ ಅಂತ ಬೇರೆ ಹೇಳ್ತಾ ಇದ್ದಾರೆ. ಅಲ್ಲೇ ನಿಂತ್ಕೊಂಡು ಅಲ್ಲೇ ಕೂತ್ಕೊಂಡು ಎಲ್ಲ ಮಾಡ್ತಾ ಇದ್ದಾರೆ ಅವರು. ನನಗೆ ತುಂಬ ಅಳು ಬಂದ್ಬಿಡ್ತು. ಈ ಪಾಪ ಅದು ನಮ್ಗೆ ಜಗಳ ಬಿಡ್ಸಕ್ಕೆ ಬಂದಿದ್ದಕ್ಕೆ ಇವ್ರ ಕೈಗೂ ಏಟಾಯಿತು, ನಮ್ಮ ಮನೆಯವ್ರ ಕೈಗೂ ಏಟಾಯಿತು ಅಲ್ಲಿ. ಅವಳು ನನಗೆ ಹೊಟ್ಟೆಗೆಲ್ಲ ಹೊಡೆದು ನಂಗೆ ತುಂಬ ನೋವಾಯ್ತು. ಮತ್ತು ಇವ್ರಿಗೂ ಹೊಡೆದ್ರು. ಅವ್ರ ಪ್ರಿನ್ಸಿಪಲ್ ಅಲ್ಲೇ ಕೂತ್ಕೊಂಡು ಅಲ್ಲೇ ಮೆಸೇಜ್ ಮಾಡ್ಕೊಂಡು ಕೂತಿದ್ದಾರೆ ಅಲ್ಲೇ. ಅವ್ರು ಬಂದು ಎದ್ದು ಏನಂತನೂ ಕೇಳ್ತಾನೆ ಇಲ್ಲ. ನಮಗೆ ಜಗಳ ಬಿಡ್ಸಕ್ಕೆ ಬಂದು ನನ್ನ ಯಾಕೆ ಹೊಡಿಯಕ್ಕೆ ಬಂದು ಇವ್ರಿಗೂ ಕೈಗೆ ಏಟಾಯ್ತು ಅವತ್ತು.
ಪತ್ರಿಕಾಗೋಷ್ಠಿಯಲ್ಲಿ ಛಲವಾದಿ ಮಹಾಸಭಾ ರಘು, ದಲಿತ ಸಂಘರ್ಷ ಸಮಿತಿಯ ಮಂಜಯ್ಯ, ಅಂಬೇಡ್ಕರ್ ಸೇನೆಯ ಸಂತೋಷ್, ಮಂಜುನಾಥ್, ನವೀನ್, ಅರ್ಪಿತಾ ಕುಮಾರ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.